ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅವಾಗ ಹೋಗ್ಬೇಡ ಕಣಪ್ಪ ನೀನು. ಅಮ್ಮ ಸುಮ್ಮನೆ ರಮ್ಮ, ಇಲ್ಲಿ ಏನು ಮಾಡೋಣ ನಾವು ಹಳ್ಳಿಗಾಡಲ್ಲಿ, ಕೂಲಿ ಎಷ್ಟು ದಿವಸ ಸಿಗುತ್ತೆ, ಹೋಗಲ್ಲಿ ಇರ್ತೀನಿ. ಚೆನ್ನಾಗೇ ಇದ್ದ ಕಣಪ್ಪ, ಒಬ್ಬನ ಕೆಟ್ಟದ್ದು ಭಾವಿಸ್ತಾನಲ್ಲ.
ಅಲ್ಲ, ತಂದೆ ಸತ್ತಾಗ ಯಾಕೆ ಬರಲಿಲ್ಲ?
ಹೇಳೋರು ಯಾರು?
ಎಲ್ಲಿದ್ದಾರೆ ಅಂತ?
ಹೇಳೋರು ಯಾರು? ಯಾರು ಹೇಳ್ತಾರೆ, ಯಾರು ನೋಡ್ತಾರೆ?
ಯಾಕಷ್ಟು ದೂರ ಮಾಡ್ಕೊಂಡಿದ್ದು ನಿಮ್ಮನ್ನೆಲ್ಲ?
ಏನು ಅವನು ಇದು ಗೊತ್ತೇ ಇಲ್ಲ ನಮಗೆ.
ಏನಾದ್ರು ಅಭ್ಯಾಸ ಆಯ್ತಾ? ಏನಾದರೂ ಅಭ್ಯಾಸ ಏನಾದರೂ ಇತ್ತು?
ಏನೂ ಇಲ್ಲಪ್ಪ, ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ
ಕೆಟ್ಟವ್ರಿಗೆ ದೇವ್ರು ಎಲ್ಲಾದರೂ ಒಳ್ಳೇದು ಮಾಡ್ತಾನೆ, ಒಳ್ಳೆಯವ್ರಿಗೆ ಏನಾದರೂ ಈ ಕಷ್ಟ ಕೊಡ್ತಾನೆ. ಅವನೊಂದು ಕೆಟ್ಟ ಸಾಲೇ ಇರಲಿಲ್ಲ.
ಹ್ಞೂ. ಈ ವಿಚಾರ ಯಾವಾಗ ಗೊತ್ತಾಯ್ತು ನಿಮಗೆ?
ಈ ಮೊನ್ನೆ ನಮ್ಮ ಹುಡುಗಿ ಹೇಳಿದಾಗ ನಾವು ಹಂಗೂ ನಾರಾಯಣ ಅನ್ನೋರು ಎಷ್ಟು ಜನ ಇಲ್ವೇ ಅಂತಂದಿದ್ದಕ್ಕೆ, ಇಲ್ಲ ದಾಸರ ಕಲ್ಲಲ್ಲಿ ಆದಿಶೇಷ ನಾರಾಯಣ ಭೋಜಣ್ಣ ಚೆನ್ನಮ್ಮ ಅಂತ ಬಂದೈತೆ.
ಹ್ಞೂ.
ಆವಾಗ ನಮಗೆ ಧೈರ್ಯ ಬಂತು.
ಈಗ ಏನಂತ ನಂಬಿಕೆ ಇದೆ ನಿಮ್ಮ ಮಗನ ವಿಚಾರದಲ್ಲಿ? ಬರ್ತಾನೆ ಅಂತ ಏನಾದ್ರು ಇದೆಯಾ?
ಹೇಳ್ತಾ ನಾವೇನೋ ಬದುಕಿದ್ದಾನೆ ಅಂತ ಹೇಳ್ತೀವಿ.
ಬದುಕಿದ್ದಾನೆ ಅಂತ ಹೇಳ್ತೀರಾ?
ಇಲ್ಲಿ ನೋಡಿದ್ರೆ ಅಲ್ಲಿ DL ಸಿಕ್ಕಿರೋದಕ್ಕೆ ಏನೋ ಎತ್ತೋ ಕಾಡಿನಲ್ಲಿ ಅನ್ನೋದೊಂದು ಭಯ.
ಹ್ಞೂ ಹ್ಞೂ. ಆ ಥರ ಆಗದೆ ಇರಲಿ, ನಿಮ್ಮ ಮಗ ಎಲ್ಲೋ ಒಂದು ಕಡೆ ಇರ್ತಾನೆ.
ಏನೋ ಮಂಜುನಾಥ ಸ್ವಾಮಿ ಅವನು ಹೊರದಿಂದ ಹುಟ್ಟಿದ್ದಾನೆ, ಅವನೇ ಕಾಪಾಡಬೇಕು.
ದೇವ್ರ ಹತ್ರ ಕೇಳ್ಕೊಂಡಿದ್ರಾ ಅವಾಗ?
ಅಯ್ಯೋ ಕೇಳ್ಕೊಂಡಿದ್ದು, ಹರಕೆನೂ ಕಟ್ಕೊಂಡಿದ್ದು.
ಹ್ಞೂ
ನನ್ನ ಮಗಳು ಹೋದಾಗೆಲ್ಲ ಇದು ಮಾಡ್ಕೊಂಬರೋದು
ಹ್ಞೂ. ಅಲ್ಲ, ನಿಮಗೆ ಇವನು ಹುಟ್ಲಿ ಅಂತೇಳಿ ಆದಿಶೇಷ Dharmasthala ಕ್ಕೆ ಹೋಗಿದ್ರು.
ಮಾಡ್ಕೊಂಡಿದ್ದು ಅಂತ ನಮ್ಮ ಯಜಮಾನ್ರು
ಹ್ಞೂ. ಅವಾಗ Dharmasthala ಕ್ಕೆ ಹೋಗಿದ್ರಾ?
ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಹೋಗಿ ಅವನು ಕರ್ಕೊಂಡೋಗಿ, ಅವನು ಎಷ್ಟೋ ಸತಿ ಹೋಗಿ ಮಂಡೆ ಕೊಟ್ಟು ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದು.
ಹ್ಞೂ
ನಾವು ಹಂಗು ನೀನೇ ಹೋಗ್ತೀಯ ನಮ್ಮನ್ನು ಕರ್ಕೊಂಡೋಗಲ್ವೇನೋ ಅಂದೆ.
ಹ್ಞೂ
ಇಲ್ಲಮ್ಮ ನಮ್ಮ ಫ್ರೆಂಡೆಲ್ಲ ಹೋಗ್ತೀವಿ ಅನ್ನೋದು ಹೋಗೋರು.
ಹ್ಞೂ. Dharmasthala ಕ್ಕೆ ಯಾವಾಗಲೂ ಹೋಗೋರು? ಹ್ಞೂ. ಅಲ್ಲ, ಆದಿಶೇಷ ಊಟಕ್ಕಿಂತ ಮುಂಚೆ Dharmasthala ಕ್ಕೆ ಏನಾದ್ರು ಕೇಳ್ಕೊಂಡಿದ್ರಾ ನೀವು, ಗಂಡು ಮಗ ಆಗಲಿ ಅಂತ?
ಹ್ಞೂ, ನಮ್ಮ ಯಜಮಾನ್ರು ಕೇಳ್ಕೊಂಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ.
ಹೋಗಿದ್ದ ನಾ ಡಿಲ್ವರಿ ಆದಮೇಲೂ ಹೋಗಿದ್ದು, ಮುಂಚೆಲೂ ಹೋಗಿ ಪೂಜೆ ಮಾಡಿಸ್ಕೊಂಬಂದಿದ್ದು.
ಈಗ ಆ ಥರ ಆಗದೆ ಇರಲಿ ಅಂತ ಅನ್ಕೊಂತೀವಿ. ನಿಮ್ಮ ಮಗ ಎಲ್ಲೇ ಇದ್ರು ಏನಂತ ಕೇಳ್ಕೊತೀರಮ್ಮ? ಮನೆಗೆ ಬರಲಿ ಅಂತ ಹೇಳ್ತೀರಾ, ಏನು ಹೇಳ್ತೀರಾ ಅಂತ?
ಬರಲಿ ಅಂತಲೇ ಹೇಳ್ತೀವಪ್ಪ, ಅವನೆಲ್ಲಾನ ಇರಲಿ ಬರಲಿ.
ಹ್ಞೂ
ಹಗಲು ರಾತ್ರಿ ಅಕ್ಕ ಅವರಿಬ್ಬರು ಹಂಬಲಿಸ್ತಾರೆ,
ಹ್ಞೂ.
ಇದಾನಪ್ಪ ತಮ್ಮ ಬರಲಿ ಅಂತ. ಬಂದವ್ರ ಅಪ್ಪನ ಮಖ ನೋಡಲಿಲ್ಲ, ಕಾರ್ಯ ಮಾಡಲಿಲ್ಲ, ಸತ್ತ. ಈಗ ನಾನು ಸಾಯೋ ಅಷ್ಟೊತ್ತಿಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಊರಲ್ಲಿ ಎಲ್ಲ ಹಾಳಾಗೋಯ್ತು, ಮನೆ ಇಲ್ಲ ಮಠ ಇಲ್ಲ. ಬಂದು ಹೆಣ್ಣು ಮುಗಿದ ಮೇಲೆ ಬಿದ್ದಿದ್ದೀನಿ.
ಗಂಡು ದಿಕ್ಕಿಲ್ಲ ಈಗ ಆಶ್ರಯ ಅಂತ ನಿಮ್ಮ ಸರಿ.